ಯಶ್ ಅಭಿನಯದ ಟಾಕ್ಸಿಕ್ ಟೀಸರ್ನಲ್ಲಿ ಅಶ್ಲೀಲ ದೃಶ್ಯಗಳು ಇದೆ ಅನ್ನೋ ಕಾರಣಕ್ಕೆ ಇದು ಮಹಿಳೆಯರು ಮತ್ತು ಮಕ್ಕಳ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಧಕ್ಕೆ ಉಂಟು ಮಾಡ್ತಿದೆ ಎಂಬ ಆರೋಪ ಕೇಳಿ ಬಂದ ಹಿನ್ನೆಲೆ ಇವತ್ತು ಆಮ್ ಆದ್ಮಿ ಪಾರ್ಟಿಯ ಮಹಿಳಾ ಘಟಕದಿಂದ ಸಾಕಷ್ಟು ಜನ ಬಂದು ಇಲ್ಲಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟನ್ನು ನೀಡಿರುವಂಥದ್ದು. ಸೊ ಅವ್ರನ್ನ ಇವಾಗ ಮಾತನಾಡ್ಸೋಣ, ಏನು ಹೇಳ್ತಾರೆ ಅಂತ. ಮೇಡಮ್, ಇವತ್ತು ನೀವು ಕಂಪ್ಲೇಂಟನ್ನು ಕೊಟ್ಟಿದ್ದೀರಾ, ನಾಗಲಕ್ಷ್ಮಿ ಅವರು ಇಲ್ಲಿ ಇಲ್ಲ, ಕಾರ್ಯದರ್ಶಿ ರೂಪಾ ಅವ್ರಿಗೆ ನೀವು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಮೊದಲನೇದಾಗಿ ನಮ್ಮ ಕನ್ನಡ ಚಲನಚಿತ್ರ ಇಷ್ಟು ವರ್ಷಗಳ ಕಾಲ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಬರ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈಗ ಮೊನ್ನೆ ಬಿಡುಗಡೆಯಾದಂತಹ ಒಂದು ಟ್ರೈಲರ್, ಯಶ್ ಅವರ ಒಂದು ಟಾಕ್ಸಿಕ್ ಚಲನಚಿತ್ರ, ನಿಜವಾಗ್ಲೂ ನಾನು ಒಂದು ನಿರ್ದೇಶಕರಿಗೆ ಮತ್ತೆ ಅವ್ರ ನಟರು ಕೇಳುವಂತ ಪ್ರಶ್ನೆ, ಏನು ಮೆಸೇಜನ್ನ ನೀವಿವತ್ತು ನಮ್ಮ ಸಮಾಜಕ್ಕೆ ಕೊಡ್ತಿದ್ದೀರಾ ಆ ಒಂದು ಟ್ರೈಲರ್ಗಳ ಮತ್ತು ಮೂವಿಗಳ ಮುಖಾಂತರ? ಒಂದು ಚಲನಚಿತ್ರವನ್ನ ನೋಡಿದಾಗ ಅಥವಾ ಟ್ರೈಲರ್ ನೋಡಿದಾಗ ನಾವೊಂದು ಫ್ಯಾಮಿಲಿ ಓರಿಯೆಂಟೆಡ್, ನಮ್ಗೆ ಆ ರೀತಿ ಮುಜುಗರ ಆಗ್ಬಾರ್ದು. ಆದ್ರೆ ಅವರು ಬಿಡುಗಡೆ ಮಾಡಿರುವಂತ ಟ್ರೈಲರ್ನ ನೋಡಿದಾಗ ಮಕ್ಕಳಲ್ಲಿ, ಸಣ್ಣ ವಯಸ್ಸಿನ ಮಕ್ಕಳು ಯಾವ ರೀತಿ ತಗೊಳ್ಬೋದು, ಎಷ್ಟು ಅವರ ಮಾನಸಿಕದ ಮೇಲೆ ಒತ್ತಡಗಳು ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಒಪಿನಿಯನ್ಸ್ ಬೀಳ್ತಾ ಇದೆ. ಅದು ಒಂದೇ ಅಲ್ಲ, ಮಹಿಳೆಯರಾಗಿ ನಮಗೂ ಕೂಡ ಇವತ್ತು ಆ ಒಂದು ಅಶ್ಲೀಲ ಅಸಭ್ಯ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಬಹಳ ಮುಜುಗರ ಆಗ್ತಿದೆ. ಇದೇ ಯಶ್ ಅವರು ಕಳೆದ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನಾನು ಮಾಡುವಂತ ಚಲನಚಿತ್ರಗಳು ಒಂದು ನನ್ನ ಫ್ಯಾಮಿಲಿ ಜೊತೆಗೆ ಕೂತ್ಕೊಂಡು ನೋಡಕ್ಕೆ ಕಂಫರ್ಟಬಲ್ ಆಗಿರ್ಬೇಕು. ನಾನು ನಿಜವಾಗ್ಲೂ ನೇರವಾಗಿ ಕೇಳ್ತಾ ಇದ್ದೀನಿ ಸರ್ ನಿಮ್ಮನ್ನ, ಈ ರೀತಿ ಮೂವಿಗಳನ್ನ ನಿಜವಾಗ್ಲೂ ಈಗ ನಿಮಗೆ ಕಂಫರ್ಟಬಲ್ ಆಗ್ತಿದ್ಯಾ? ನಮಗಂತೂ ಕಂಫರ್ಟಬಲ್ ಆಗಿಲ್ಲ, ನಿಮಗೆ ನಿಜವಾಗ್ಲೂ ಆಗ್ತಿದ್ಯಾ ಅನ್ನೋದನ್ನ ನೀವು ಪ್ರಶ್ನೆ ಮಾಡ್ಕೋಬೇಕು. ನಿಮ್ಮ ಒಂದು ಏನ್ ಹೇಳ್ತಾರೆ, ನಿಮ್ಮ ಒಂದು ರೆಪ್ಯುಟೇಷನ್ಗೋಸ್ಕರ, ರೆಕಗ್ನಿಷನ್ಗೋಸ್ಕರ ನೀವು ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಮುಂಚೆ ಕೊಟ್ಟು ಈಗ ಇಂಥ ಒಂದು ಚಲನಚಿತ್ರಗಳನ್ನ ಮಾಡಿ ಸಮಾಜಕ್ಕೆ ಏನ್ ಮೆಸೇಜ್ ಅನ್ನ ನೀವು ಕೊಡ್ತಿದ್ದೀರಾ? ಮಹಿಳೆಯರಿಗೆ, ಮಕ್ಕಳಿಗೆ ನಿಜವಾಗ್ಲೂ ಇದು ನೋಡುವಂತ ದೃಶ್ಯಗಳ.
ಯಶ್ ಅಭಿನಯದ ಟಾಕ್ಸಿಕ್ ಟೀಸರ್ನಲ್ಲಿ ಅಶ್ಲೀಲ ದೃಶ್ಯಗಳು ಇದೆ ಅನ್ನೋ ಕಾರಣಕ್ಕೆ ಇದು ಮಹಿಳೆಯರು ಮತ್ತು ಮಕ್ಕಳ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಧಕ್ಕೆ ಉಂಟು ಮಾಡ್ತಿದೆ ಎಂಬ ಆರೋಪ ಕೇಳಿ ಬಂದ ಹಿನ್ನೆಲೆ ಇವತ್ತು ಆಮ್ ಆದ್ಮಿ ಪಾರ್ಟಿಯ ಮಹಿಳಾ ಘಟಕದಿಂದ ಸಾಕಷ್ಟು ಜನ ಬಂದು ಇಲ್ಲಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟನ್ನು ನೀಡಿರುವಂಥದ್ದು. ಸೊ ಅವ್ರನ್ನ ಇವಾಗ ಮಾತನಾಡ್ಸೋಣ, ಏನು ಹೇಳ್ತಾರೆ ಅಂತ. ಮೇಡಮ್, ಇವತ್ತು ನೀವು ಕಂಪ್ಲೇಂಟನ್ನು ಕೊಟ್ಟಿದ್ದೀರಾ, ನಾಗಲಕ್ಷ್ಮಿ ಅವರು ಇಲ್ಲಿ ಇಲ್ಲ, ಕಾರ್ಯದರ್ಶಿ ರೂಪಾ ಅವ್ರಿಗೆ ನೀವು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಮೊದಲನೇದಾಗಿ ನಮ್ಮ ಕನ್ನಡ ಚಲನಚಿತ್ರ ಇಷ್ಟು ವರ್ಷಗಳ ಕಾಲ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಬರ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈಗ ಮೊನ್ನೆ ಬಿಡುಗಡೆಯಾದಂತಹ ಒಂದು ಟ್ರೈಲರ್, ಯಶ್ ಅವರ ಒಂದು ಟಾಕ್ಸಿಕ್ ಚಲನಚಿತ್ರ, ನಿಜವಾಗ್ಲೂ ನಾನು ಒಂದು ನಿರ್ದೇಶಕರಿಗೆ ಮತ್ತೆ ಅವ್ರ ನಟರು ಕೇಳುವಂತ ಪ್ರಶ್ನೆ, ಏನು ಮೆಸೇಜನ್ನ ನೀವಿವತ್ತು ನಮ್ಮ ಸಮಾಜಕ್ಕೆ ಕೊಡ್ತಿದ್ದೀರಾ ಆ ಒಂದು ಟ್ರೈಲರ್ಗಳ ಮತ್ತು ಮೂವಿಗಳ ಮುಖಾಂತರ? ಒಂದು ಚಲನಚಿತ್ರವನ್ನ ನೋಡಿದಾಗ ಅಥವಾ ಟ್ರೈಲರ್ ನೋಡಿದಾಗ ನಾವೊಂದು ಫ್ಯಾಮಿಲಿ ಓರಿಯೆಂಟೆಡ್, ನಮ್ಗೆ ಆ ರೀತಿ ಮುಜುಗರ ಆಗ್ಬಾರ್ದು. ಆದ್ರೆ ಅವರು ಬಿಡುಗಡೆ ಮಾಡಿರುವಂತ ಟ್ರೈಲರ್ನ ನೋಡಿದಾಗ ಮಕ್ಕಳಲ್ಲಿ, ಸಣ್ಣ ವಯಸ್ಸಿನ ಮಕ್ಕಳು ಯಾವ ರೀತಿ ತಗೊಳ್ಬೋದು, ಎಷ್ಟು ಅವರ ಮಾನಸಿಕದ ಮೇಲೆ ಒತ್ತಡಗಳು ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಒಪಿನಿಯನ್ಸ್ ಬೀಳ್ತಾ ಇದೆ. ಅದು ಒಂದೇ ಅಲ್ಲ, ಮಹಿಳೆಯರಾಗಿ ನಮಗೂ ಕೂಡ ಇವತ್ತು ಆ ಒಂದು ಅಶ್ಲೀಲ ಅಸಭ್ಯ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಬಹಳ ಮುಜುಗರ ಆಗ್ತಿದೆ. ಇದೇ ಯಶ್ ಅವರು ಕಳೆದ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನಾನು ಮಾಡುವಂತ ಚಲನಚಿತ್ರಗಳು ಒಂದು ನನ್ನ ಫ್ಯಾಮಿಲಿ ಜೊತೆಗೆ ಕೂತ್ಕೊಂಡು ನೋಡಕ್ಕೆ ಕಂಫರ್ಟಬಲ್ ಆಗಿರ್ಬೇಕು. ನಾನು ನಿಜವಾಗ್ಲೂ ನೇರವಾಗಿ ಕೇಳ್ತಾ ಇದ್ದೀನಿ ಸರ್ ನಿಮ್ಮನ್ನ, ಈ ರೀತಿ ಮೂವಿಗಳನ್ನ ನಿಜವಾಗ್ಲೂ ಈಗ ನಿಮಗೆ ಕಂಫರ್ಟಬಲ್ ಆಗ್ತಿದ್ಯಾ? ನಮಗಂತೂ ಕಂಫರ್ಟಬಲ್ ಆಗಿಲ್ಲ, ನಿಮಗೆ ನಿಜವಾಗ್ಲೂ ಆಗ್ತಿದ್ಯಾ ಅನ್ನೋದನ್ನ ನೀವು ಪ್ರಶ್ನೆ ಮಾಡ್ಕೋಬೇಕು. ನಿಮ್ಮ ಒಂದು ಏನ್ ಹೇಳ್ತಾರೆ, ನಿಮ್ಮ ಒಂದು ರೆಪ್ಯುಟೇಷನ್ಗೋಸ್ಕರ, ರೆಕಗ್ನಿಷನ್ಗೋಸ್ಕರ ನೀವು ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಮುಂಚೆ ಕೊಟ್ಟು ಈಗ ಇಂಥ ಒಂದು ಚಲನಚಿತ್ರಗಳನ್ನ ಮಾಡಿ ಸಮಾಜಕ್ಕೆ ಏನ್ ಮೆಸೇಜ್ ಅನ್ನ ನೀವು ಕೊಡ್ತಿದ್ದೀರಾ? ಮಹಿಳೆಯರಿಗೆ, ಮಕ್ಕಳಿಗೆ ನಿಜವಾಗ್ಲೂ ಇದು ನೋಡುವಂತ ದೃಶ್ಯಗಳ.